Hi hello, welcome back to my channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಂಡೇ. ಸೊ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇನ್ನೊಂದೇನು ಅಂದರೆ, ಫಸ್ಟು ಒಂದು ಪ್ರ್ಯಾಂಕ್ ವೀಡಿಯೋ ಹಾಕ್ತೀನಿ. ಮೊನ್ನೆ ನಾನು ಮತ್ತು ಸಾಗಿ ಸೇರಿಕೊಂಡು ಅಮ್ಮನಿಗೆ ಪ್ರ್ಯಾಂಕ್ ಮಾಡಿದ್ದು. ಆಲ್ ಆಫ್ ಅ ಸಡನ್, ಅದು ಪ್ಲ್ಯಾನ್ ಮಾಡಿ ಪ್ರ್ಯಾಂಕ್ ಮಾಡಿದ್ದಲ್ಲ. ಯೂಶ್ವಲಿ ಏನಂದರೆ, ರೋಹನ್ ಯಾವಾಗಲೂ ಸಿಕ್ಕಿದ್ನೆಲ್ಲ ಎಸಿತಾ ಇರ್ತಾನೆ. ಸೊ ಅವ್ನ ಅವಾಗವಾಗ ನೋಡ್ಕೋತಾ ಇರಬೇಕು. ಹೊಸ TV ಬೇರೆ ತಂದಿರೋದು, ನಾನು ಅದನ್ನು ವ್ಲಾಗ್ ಶೇರ್ ಮಾಡಿದ್ದೆ ಅಲ್ವಾ. ಸೊ ಅಮ್ಮ ಹೇಳ್ತಿರ್ತಾರೆ, ನೋಡ್ಕೊ ಒಂಚೂರು, ಅದು ಇದು ಎಸಿತಾ ಇರ್ತಾನೆ ಅಂತ. ಮೊನ್ನೆನೂ ಹಿಂಗೆ ಏನೋ ಎಸ್ದ, ಅದು ಗ್ಲಾಸ್ಗೆ ಹೋಗ್ಬಿತ್ತು, ಶೋಕೇಸ್ ಗ್ಲಾಸ್ಗೆ. ನಾವು ಅದನ್ನು ಅಮ್ಮ ಒಳಗಡೆ ಇದ್ರು ಅಡುಗೆ ಮನೇಲಿ, TV ಗ್ಲಾಸ್ಗೆ ಬಿದ್ದುಬಿಡ್ತು ಅಂತ ಹೇಳ್ಬಿಟ್ಟು ಇವಾಗ ಯೂಟ್ಯೂಬಲ್ಲಿ ಒಂದೆರಡು ವೀಡಿಯೋಸ್ ನೋಡಿದ್ವಿ, ಬ್ರೋಕನ್ TV prank ಅಂತ. ಅಂದರೆ ಆ ಥರ ಒಂದು ಸ್ಕ್ರೀನ್ ಸಿಗುತ್ತೆ, ಆ ಥರ ಪ್ರ್ಯಾಂಕ್ ಮಾಡೋದು. ಅದನ್ನು ಹಾಕಿ ಯೂಟ್ಯೂಬಲ್ಲಿ TV ಹೊಡೆದೋಯ್ತು, ರೋಹನ್ ಏನೋ ಎಸ್ಬಿಟ್ಟ ಅಂತ ಹೇಳಿ ಪ್ರ್ಯಾಂಕ್ ಮಾಡಿದ್ವಿ. ನಮ್ಮ ಅಮ್ಮಂಗೆ ಆಚೆ ಸ್ಕ್ರೀನ್ ಹೊಡೆದೋಗಿರ್ಲಿಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಅನುಮಾನ, ಇನ್ನು ಸ್ವಲ್ಪ ಅಯ್ಯೋ ನಿಜ ಏನೋ ಆಗ್ಬಿಟ್ಟಿರ್ಬೇಕು ಅಂತ ಅದನ್ನು ಸ್ಕ್ರೀನ್ನ ನೋಡಿ ಭಯ ಪಟ್ಬಿಟ್ರು. ಸೊ ಹೇಗಿತ್ತು ಏನೋ, ಹೇಗೆ ಪ್ರ್ಯಾಂಕ್ ಮಾಡಿದ್ವಿ, ಅವ್ರ ಎಕ್ಸ್ಪ್ರೆಷನ್ ಹೇಗಿತ್ತು ಅಂತ ನೋಡಿ ಅದು ಫಸ್ಟ್ ಹೋಗಿ ಪ್ರ್ಯಾಂಕ್ನ ನೋಡ್ಕೊಂಬನ್ನಿ.
ಆಫ್ ಮಾಡ್ಬಿಡ್ಲಾ?
ಆಫ್ ಮಾಡಿಬಿಟ್ಟು.
ಅಲ್ಲ, TV ಅವ್ರು ಕೇಳೋದ ಅವ್ನು ಎಷ್ಟಿದೆ ಆ ಕಡೆ ಎಡ್ಜ್ಗೆ, ಇಲ್ಲಿ ಮಧ್ಯಕ್ಕೆ ಬಿಡಲಿಲ್ಲ. ಅದು ನೋಡು, ಇಲ್ಲಿ ಮಧ್ಯದೊಳಗಡೆ ಸ್ಕ್ರೀನ್ ನೋಡ್ತಾ ಆಗಿಲ್ವಾ?
ಏನು? ಎಲ್ಲಿ ಹೊಡೆದವ ನೀನು?
ಆ ಕಡೆ ಎಡ್ಜ್ಗೆ ಎಷ್ಟ ಅಂತ, ಅಲ್ಲಿ ಎಡ್ಜ್ ಐತೆ ಅಂತಂದ್ರೆ ಇಲ್ಲಿಗೆ ಎಷ್ಟ ಅವನು ಇದ್ರೆ ಇದೆ ಇದೇ ತರ ಇದ್ರಲ್ಲೇನೆ ಇಲ್ಲಿಗೆ ಎಷ್ಟ, ಇಲ್ಲಿಗೆ ಬಿದ್ದಿದ್ದು, ಇಲ್ಲಿಗೆ ಬಿದ್ದ, ಇಲ್ಲಿಗೆ ಎಷ್ಟು ನಾನೇ ನೋಡಿದೆ, ಇಲ್ಲಿಗೆ ಬೀಳ್ತು, ಇದೆಲ್ಲ ಇಲ್ಲಿಗೆ ಕರೆಕ್ಟಾಗಿ.
ಈಗ ಹೊಡೆದೋಗೈತಾ?
ಹ್ಞೂ.
ಹೊಡೆದೋಗಿರ್ಬೇಕು ಪೂಜಾ, ಹೊಡೆದೋಗಿರ್ಬೇಕು ಪೂಜಾ.
ಶಾರ್ಟ್ ಆಗೈತೆ ಅನ್ಸುತ್ತೆ ಸ್ಕ್ರೀನು.
ಸ್ಕ್ರೀನ್ ಆಮೇಲೆ ಈ ಓಪ್ ಡಮ್ ಗಿಮ್ ಅಂದ್ಬಿಡೋದು ರೀ. ಎಲ್ಲ ಹಂಗೆ ಎಸೆದ್ರೆ ಹಿಂಗೆಲ್ಲ ಆಗೋಯ್ತದ? ಇಷ್ಟೊಂದು ಜೋರಾಗಿ ಸೌಂಡ್ ಬರ್ತದ?
ಎಲ್ಲ ಡಿಜಿಟಲ್ TV ಅಲ್ವಾ, ಮೋಸ್ಟ್ಲಿ ಸ್ಕ್ರೀನ್ ಏನು ಅಂದರೆ ಮೋಸ್ಟ್ಲಿ ವೈರ್ ಕ್ರಾಸ್ ಆಗಿರ್ಬೇಕು.
ಫೋನಾರು ಮಾಡಿ ಯಾರಿಗಾರು.
ಯಾರಿಗೆ ಮಾಡಲ್ಲ?
ಆ ಚಂದನ್ ಚಾರ್ಲಿನೋ ಯಾರಿಗಾರು ಮಾಡಿರಿ. ಯಾರಿಗೆ ಮಾಡಲ್ಲ?
ಇದು ಚಂದನ್ ಚಾರ್ಲಿ ಹತ್ರ ತಂದಿದ್ದು, ನೀವು ತಾನೇ ತಂದಿದ್ದಿದ್ನ?
ಆಯಿತು, ಅಟ್ಲೀಸ್ಟ್ ಗೊತ್ತಿರೋರ್ಗೆ ಫೋನ್ ಮಾಡಿ.
ಏ, ಏನು ಹೇಳಪ್ಪ ಆಮೇಲೆ.
ಅಯ್ಯೋ,
ಇಲ್ಲ, ಲೋನೇ ಮುಗ್ದಿಲ್ಲ ಇಲ್ಲ ಪೂಜಾ, ಇಲ್ಲ 2 ತಿಂಗಳದ, ಅದಕ್ಕೆ ನಾನು ಹೇಳ್ತಿದ್ದು.
ಹಾಂ.
ನಾನು ಏನಂತ ಹೇಳ್ತೀನಿ, ಪಾಪ ಎಸ್ತಿ, ನಾನೇನು ಮಾಡಲ್ಲ. ಇರಿ ಆಯ್ತು, ಕೇಳ್ತೀನಿ ಬಾ. ನೀವ್ಯಾಕೆ ತಲೆ ಕೆಡಿಸ್ಕೊತೀರ ಅತ್ತೆ? TV ಏನೈತಿ, TV ಮಾಡಿಸ್ಕೊಡೋದ ಬಿಡಿ, ನೀವ್ಯಾಕೆ ತಲೆ ಕೆಡಿಸ್ಕೊತೀರ?
ಎಲ್ಲ ಮಾಡಿಸ್ಕೊಡೋದಲ್ಲಪ್ಪ, ಸುಮ್ಮನೆ ಅದೇನಾಗ ಇದಾದ್ರೆ ಅದಕ್ಕೆ ನಾನು ಅಂತಿದ್ದು ನಾನು, ಪೂಜಾ ಎಲ್ಲ ಎಸ್ಬಿಡ್ತಾನೆ ಪೂಜಾ, ಹುಷಾರು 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 ಅಂತಿದ್ದೆ.
ಏನ್ ತಲೆ ಕೆಡಿಸ್ಕೊಬೇಡ ಬಿಡಮ್ಮ, ಏನಿಲ್ಲ, ಅಪ್ಪ ಮಾಡಿಸ್ಕೊಡ್ತೀನಿ, ಏನು ಯೋಚನೆ ಮಾಡ್ಬೇಡ.
ಅವ ಏನು ಎಲ್ಲಿಗೆ ಎಸ್ತವ? ಏನವ?
ಆಫ್ ಮಾಡ್ಬಿಟ್ಟಿಲ್ಲ, ಬೇರೆ ಏನಾದ್ರು ಹಾಕಿ ನೋಡಿ, ಅದೇನು ಒಡೆದೋಗಿರೋದಕ್ಕೆ ಬರ್ತಾ ಇರೋದು.
ಏ ಅಷ್ಟೊತ್ತಿಗೆ ಎಷ್ಟೊತ್ತಿನ ನಾನು ಮಾಡ್ತಾ ಇದ್ದೀನಿ, ಕಾಲು ಗಂಟೆಯಿಂದ ಇದೇ ಮಾಡ್ತಾ ಇಲ್ವಾ?
ಹಾಕಿದ ತಕ್ಷಣ ಬಡ್ಡಂತು. ನಾನು ಇದೇನಪ್ಪ ಇದು ಅಂತ ಅನ್ಕಂಡೆ.
ನೀವು ಅದಕ್ಕೆ ಹಾಕಿದ್ದ ಚೆಕ್ ಮಾಡೋಕ್ಕೆ ಡೌಟ್ಗೆ?
ನಾನು ಟಿವಿ ನಾನು ಯಾವತ್ತಾರು ಬಂದು ಟಿವಿ ನೋಡಿದ್ದೀನಿ. ಅಟ್ಲೀಸ್ಟ್ ಏನೋ ಸ್ಟಾರ್ಟ್ ಆಗೈತೆ, ಮೋಸ್ಟ್ಲಿ ಏನೋ ಎಲೆಕ್ಟ್ರಾನಿಕ್ ವೈರ್ ಏನೋ ಆಗಿರ್ಬೇಕು ಅನ್ಸುತ್ತೆ. ಯಾವಾಗ ನೋಡಿದೀವಿ ಲಾಸ್ಟ್ ಅಲ್ಲೋಡಲ್ಲಿ?
ಅವಾಗ ಚೆನ್ನಾಗೇ ಬತ್ತಿತ್ತು, ನಮ್ಮ ಅಮ್ಮನೇ ನೋಡಿ ಇಟ್ಟವ್ರೆ.
ಕೊಡು ಬಿಲ್ಲು ನೋಡೋದ. ಅವನು ಯಾರ ಹತ್ರ ತಗೊಂಡಿದ್ದು? ಚಂದನ್ ಹತ್ರ ಅಲ್ಲ ತಾನೇ ತಗೊಂಡಿದ್ದು?
ಗಿರಿಯಾಸು.
ಹಾ ಹಾ, ಮತ್ತೆ ಚಂದನ್ಗೆ ಫೋನ್ ಮಾಡಿದ್ರೆ ನೀನು?
ಗಿರಿಯಾಸ್.
ಮಾಡ್ತೀನಿ ನಮ್ಮ, ಮಾಡಿಸ್ತೀನಿ. ಯಾಕೆ ತಲೆ ಕೆಡ್ಸ್ಕೊತೀರಪ್ಪ?
ಏನಪ್ಪ ಏನಪ್ಪ?
ಇನ್ನು ವಾರಂಟಿ ಐತೆ ಅಲ್ವಾ? ಎಷ್ಟು ತಿಂಗಳೈತೆ?
ನಿಮ್ಮದೇ ಒಟ್ಟು ನಿಮ್ಮ ಮಗನೇ ಮಾಡಿರೋದು.
ಹ್ಞೂ, ನನಗೆ ಗೊತ್ತಿತ್ತ ಅದು ಎಷ್ಟಾಗನೆ ನಾನು ತೆಗೆದು ನೋಡೋಕ್ಕೆ ಅಂತ ನೋಡಿದೆ ಏನಾಗುತ್ತೆ ಅಂತ. ಆಯ್ತು, ಯಾಕೆ ತಲೆ ಕೆಡ್ಸ್ಕೊತೆ, ಮಾಡ್ಸೋದು ಆಯ್ತು, ಏನಾಗುತ್ತೆ?
ಸೌಂಡ್ ಬೇರೆ ಬತ್ತೈತೆ, ಸುಮ್ಮನೆ ಡಮ್ ಡಮ್ ಅಂತ. ಆಫಾರು ಮಾಡಿ, ಏನಾರು ಮಾಡಿ.
ಸ್ವಿಚ್ ಆಫ್ ಮಾಡ್ಬಿಡ.
ಹ್ಞೂ,
ಅದೆಲ್ಲ ಆನ್ ಆಗೈತಲ್ಲ ಪೂಜಾ, ಅಲ್ಲಿಂದ್ರೆ ಸಿಗ್ದಿದ್ದು.
ಅದೇನು ಆಫ್ ಮಾಡಿರಿ, ಅದೇನು ಆನ್ ಮಾಡಿದ್ದೀರಾ?
ಎರಡು ಸ್ವಿಚ್ ಇತ್ತು, ಎರಡು ಸ್ವಿಚ್ ಆನ್ ಮಾಡಿದೆ ಕಣೆ ಅಷ್ಟೇ.
ಪಾಪ ಎರಡಲ್ಲಪ್ಪ, ಒಂದು ಆಫ್ ಆಫ್ ಮಾಡ್ಬೇಕು, ಬರೀ ಅದು ಒಂದೇ ಅಲ್ಲ.
ಅದೇ ನನಗೆ ಗೊತ್ತಿಲ್ಲ.
ಹ್ಞೂ,
ಇರಪ್ಪ ನೋಡ್ತೀನಿ
ಇಲ್ಲಿ ಬಿದ್ದಿರೋ ಮಾರ್ಕ್ ಆಗೈತೆ ಒಟ್ಟಿನಲ್ಲಿ.
ಏನಪ್ಪ?
ಇಲ್ಲಿ ಬಿದ್ದಿರೋ ಮಾರ್ಕ್ ಆಗೈತೆ ಅಂತೆ. ಅದೇ ಅವ್ನು ಎಷ್ಟಿತ್ತು ಇಲ್ಲಿಗೆ
ವೇಟ್ ಬಿದ್ದೈತಲ್ಲ.
ಆಗೈತಾ? ಕರೆಕ್ಟಾಗಿ ಅಲ್ಲೇನೆ.
ಯಾಕವ್ವ?
ಹಿರಿಯತೆ ಅಂತ ತಲೆ ಕೆಡಿಸ್ಕೊಬಿಡಿ, ಕೇಳ್ತೀನಿ. ಹಿರಿಯತೆ ಶಾರ್ಟ್ ಕಿಟ್
ಇರಿ ಮಮ್ಮಿ, ಬೇಜಾರು
ಅಪ್ಪ ಅದಲ್ಲ ಕಣಪ್ಪ,
ಹಾಕ್ಬಿಡೋದು ಅಲ್ಲ,
ಮಾಡ್ಕೋಬೇಡಿ ನೋಡೋದು.
ಅದಲ್ಲ ಕಣಪ್ಪ.
ಶಾರ್ಟ್ ಕಿಟ್ ಹಾಕ್ಬಿಡೋದು ಬಿಡಿ, ಬೇಡ.
ಹಾಂ,
ಸುಮ್ಮನೆ ಏನೋ ಬಡ್ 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 ಅಂತ ಶಾರ್ಟ್ ಕಿಟ್ ಹಾಕ್ಬಿಡೋದು ಬೇಡ. ಆಮೇಲೆ ಟಿವಿ ಗಿವಿ ಬ್ಲಾಸ್ಟ್ ಆಗ್ಬಿಡೋದು.
ಅಲ್ಲ ನೋಡೋದಂತ ಕಣಪ್ಪ, ನೋಡ್ರೆ ತಾನೇ ಗೊತ್ತದ ಏನು ಅಂತ. ಹಾಕ್ಬಿಟ್ಟು ನೋಡ್ತೀನಿ.
ಹ್ಞೂ,
ಇಷ್ಟೊತ್ತು ನೋಡಿದ್ವಲ್ಲ, ಕಾಲು ಗಂಟೆಯಿಂದ ನಾನು ಅದನ್ನೇ ನೋಡ್ತಿದ್ದೆ.
ಅಲ್ಲ ಈಗ ಒಂದ್ಸರಿ ನೋಡ್ತೀನಿ ಪಾಪ, ನಾನು ಸರಿ ನೋಡ್ತೀನಿ ಹಾಕ್ಬಿಟ್ಟು.
ಆಯ್ತು, ಇರಿ, ಹೋಗಿ ಅವ್ನು ಫೋನ್ ಮಾಡ್ತೀನಿ ಕೊಡಿ. ನೀವೇ ತಲೆ ಕೆಡಿಸ್ಕೊಬಿಡಿ, ಕೊಡಿ ಅಂತ ನಾನು ಫೋನ್ ಮಾಡಿ ಮಾಡಿಸ್ಕೊಡ್ತೀನಿ. ನೀವೇನು ಯೋಚನೆ ಮಾಡ್ತೀರಾ? ಇವತ್ತೊಂದಿನ ಮೊಬೈಲ್ ನೋಡ್ಕೊಳ್ಳಿ.
ಈ ಸಂಜೆ ಪ್ರೋಗ್ರಾಮ್ಗಳೆಲ್ಲ ಇತ್ತು ಕಣಪ್ಪ, ಸಂಜೆ ಚೆನ್ನಾಗಿತ್ತು ಪ್ರೋಗ್ರಾಮ್ಗಳೆಲ್ಲ ಸಾಯಂಕಾಲ. ನಾನು ಅದಕ್ಕೆ ನಾನು ಎಷ್ಟು ಸತಿ ಹೇಳ್ತಿದ್ದೀನಿ ನಾನು ನಿನಗೆ
ಫೋನಾರು ಮಾಡಿರಿ.
ಬಿಲ್ ಕೊಡೆ.
ಪೂಜಾ ಹುಷಾರು ಹುಷಾರು ಅಂತ.
ಅದೇ ಬಿಲ್ ಕೊಡಿ ಅಂತ ಯಾರು ಏನು ಅದೇ ನಿಮ್ಗೆ ಏನಕ್ಕೆ? ನನ್ನ ಮಗ ಮಾಡೋದು ನನ್ನ ಜವಾಬ್ದಾರಿ, ನಿಮ್ಗೆ ಏನಕ್ಕೆ ಟೆನ್ಷನು?
ಅಲ್ಲ ಅದಕ್ಕೆ ನೋಡು, ಹಾಕೊಂಡು ನೋಡ್ತೀನಿ ಕಣಪ್ಪ.
ನಿಮ್ಗೆ ಬೇಕಾ ಹೊಸ ಟಿವಿನೇ ತಂದು ಕೊಡ್ತೀನಿ, ಯಾಕೆ ಯೋಚನೆ ಮಾಡ್ತೀರಾ?
ಅಲ್ಲ ಕಣಪ್ಪ, ಸರಿ ಆಯಿತು, ಚೆಕ್ ಮಾಡೋದಂತ ಕಣಪ್ಪ ನೋಡ್ಬಿಟ್ಟು.
ಬಿಡಿ, ಏನು ಬೇಡ, ಕೇಳ್ತೀನಿ ಫಸ್ಟ್. ಟಿವಿ ಬೇರೆ ಬಂದ ಮೇಲೆ ಶಾರ್ಟ್ ಐತೆ, ಪಾಪು ಬೇರೆ ಅವನೇ, ಬ್ಲಾಸ್ಟ್ ಚೂಗಿರ ಆಗ್ಬಿಡೋದು ಅಲ್ಲಪ್ಪ. ಯಾಕಪ್ಪ ಎಷ್ಟೇ ಯಾಕೆ ಎಸ್ತೆ?
ಏನಮ್ಮ ನಾನು ಹೇಳ್ತಿರ್ಲಿಲ್ವ ಎಸಿಬಾರ್ದು ಎಸಿಬಾರ್ದು ಅಂತ? ನಿನಗೂ ಹೇಳ್ತಿದ್ದೆ ಪೂಜಾ, ಪೂಜಾ ಒಂದು ಸಿಕ್ಕ ಸಿಕ್ಕಿದ ಕಡೆ ತೆಗೆದು ಎಸಿತಾನೆ, ಹುಷಾರು ಹುಷಾರು ಅಂತ. ಪಾಪ ಎಲ್ಲಿ ಎಸ್ತವ ಚಿನ್ನಕ್ಕ ಇದ್ದ? ಏನು ಎಲ್ಲಿಗೆ ಎಸ್ತಿದ್ದು?
ಎಲ್ಲಿ ಕೇಳಿ,
ಎಲ್ಲಿಗೆ ಎಸ್ತವ
ಎಲ್ಲಿಗೆ ಸಿಕ್ತಪ್ಪ?
ಅಪ್ಪ? ಎಸ್ತಿದ್ದು
ಈಗ ಹಾಕಿ ನೋಡಿ ಹೋಗ್ಲಿ, ಆಯಿತು.
ಈಗಿರು ಪೂಜಾ ನೋಡ್ತೀನಿ ನಾನು ಹಾಕ್ಬಿಟ್ಟು ಈಗ.
ಹಾಂ, ಮಾಡ್ತೀನಿ.
ಇರಪ್ಪ ನೋಡ್ತೀನಿ.
ಅಲ್ಲೇ ಹೊಡೆದಿದ್ದಾ? ಮಾರ್ಕ್ ಆಗೈತಾ?
ಏ, ಹಳ್ಳ ಕಾಣಿಸ್ತೈತೆ ಏನಾರು?
ಏನು ಇಲ್ಲಪ್ಪ, ಅದೇನು ಕಾಣಿಸ್ತಾ ಇಲ್ಲ.
ಈಗ 5 ನಿಮಿಷ ಆಯ್ತಲ್ಲ, ಈಗ ಹಾಕಿ ನೋಡಿ ಒಂದ್ಸಲ.
ಅದಕ್ಕೆ ಅವನು ಟೀಪನ್ ಅದಕ್ಕೆ ಅಡ್ಡ ಇಟ್ಟಿರೋದು. ಈಗ ಅದು ಬೇರೆ 30-40 ಸಾವಿರ ಅಲ್ಲ ಪೂಜೆ ಅದು. ಇದು ಏನಾದ್ರು ಬಂದು ಹೊಡೆದ್ಬಿಡ್ತಾನೆ, ಹೊಡೆದ್ಬಿಡ್ತಾನೆ ಅನ್ನೋ ಗೊತ್ತಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಅವನು ಅದನ್ನು ಅಡ್ಡ ಇಟ್ಟಿರೋದು.
ಈಗ 5 ನಿಮಿಷ ಆಯ್ತಲ್ಲ, ಹಾಕಿ ನೋಡಿ ನೋಡೋದ.
ಕೊಡಪ್ಪ, ನೋಡ್ತೀನಿ.
ಕೊಡು ಅಮ್ಮ ಬಂದು ಹಾಕಿ.
ಕೊಡು ಕೊಡು ಕೊಡವ, ನೋಡ್ತೀನಿ. ಕೊಡು. ಅವು ಇರವ, ನೋಡ್ತೀನಿ. ಚಿನ್ನಿ, ಎಸಿಬಾರ್ದು ಕಣವ ಹಂಗೆಲ್ಲ.
ಆಯ್ತು, ಈಗ ಏನು ಟೆನ್ಷನ್ ಆಗ್ಬಿಡಿ, ಏನೋ ಮಾಡಿಸೋದಾಯ್ತು, ಯಾಕೆ ತಲೆ ಕೆಡ್ಸ್ಕೊತೀರ?
ಚಿನ್ನಮ್ಮ, ಎಷ್ಟೇ ನೋಡಿ ಹಿಂಗೆ ಆಯ್ತದೆ ಕಣವ, ಯಾರದೇ ದುಡ್ಡಾಗಲಿ ಪದೇ ಪದೇ ತಗೊಳಕಾಯ್ತದ ಇವೆಲ್ಲ.
ನಾನು ಆಯ್ತಾ ಇಲ್ವಾ? ಬತ್ತಾಯ್ತಾ?
ನೋಡ್ತಾ ಇದ್ದೀನಿ.
ಇದೇ ಬಿಲ್ ತಂದು ಕೊಡಿ.
ನೋಡೋದ ಇರಿ.
ನೋಡೋದು.
ಈಗಾರು ಬಂದರೆ
ಕೊಡಿ.
ನೋಡಿ, ಹಾಕ್ಬಿಟ್ಟು ನೋಡ್ತೀನಿ ಮತ್ತೆ. ಮಗಿಗೆ ಸಿರಪ್ ಹಾಕ್ಲಿಲ್ಲ?
ಅವ್ರಿಗೊಂದ್ಸಲ. ಹಾಂ, ಹಾಕಿದ್ದೀನಿ ಮಮ್ಮಿ.
ಸಿರಪ್ ಹಾಕಿಲ್ಲ ಮಗಿಗೆ? ಸಿರಪ್ ಕುಡ್ದಿಲ್ವವ?
ಸಿರಪ್ ಹಾಕಿಲ್ಲ. ಕುಡಿಯತ್ತೆ, ನೋಡ್ತೀನಿ.
ಈಗ ಬರ್ಬೋದೇನೋ ನೋಡಿ.
ನಾನು ನೋಡ್ತಾ ಇದ್ದೀನಿ.
ಅವ್ರ ಮನ್ಸಿಗೆ ಸಮಾಧಾನ ಆಗಲಿ. ಇರೀರಿ, ಬತ್ತೈತಾ ಇಲ್ವಾ ಅಂತ. ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಯಾರನ್ನಾರು ಕರ್ಸೋದ.
ನಾನು ಆಯ್ತು ಪೂಜೆ. ನಾನು ಹೆದ್ರ್ಕೊಂಡೆ ಬಿಟ್ಟಿದ್ದೆ. ನಾನು ಹೆದ್ರ್ಕೊಂಡೆ ಬಿಟ್ಟಿದ್ದೆ. ಮತ್ತೆ ಏನೇ ಸುಳ್ಳು ಬರ್ತದೆ ನನಗೆ. ನನಗೆ ಒಂಥರ ಡೌಟ್ ಆಯ್ತು, ಇಲ್ಲ ಅಂತ ಇನ್ನೊಂದ್ ಕಡೆ ಡಮ್ ಡಮ್ ಹೇಳ್ತಲ್ಲ ಪೂಜಾ, ನನಗೆ ಭಯನೇ ಆಗೋಯ್ತು, ಇದೇನಪ್ಪ ಅಂತ.
ಅದು ಟಿವಿ ಒಡೆದೋಗಿರೋ ಥರ ಸ್ಕ್ರೀನ್ ಥರ ಯೂಟ್ಯೂಬಲ್ಲಿ ಬರ್ತದೆ, ಅದನ್ನ ಕನೆಕ್ಟ್ ಮಾಡಿರೋದು.
ಹಾಂ, ನಾನು ಹೆದ್ರ್ಕೊಂಡೆ ಬಿಟ್ಟೆ. ನಾನು ಇಲ್ಲ ಆ ಸೆಪ್ಟೆಂಬರ್ ಬಿಟ್ಟಿದ್ದೆ ನಾನು.
ಅವ್ನು ಹೊಡೆದಿದ್ದು ಅಲ್ಲಿಗೆ ಬೀಳಲೇ ಇಲ್ವಂತೆ. ಇವ್ರು ಹಂಗೆ ಹೊಡೆದ ತಕ್ಷಣ ಅಲ್ಲಿ ಕರೆದ್ಬಿಟ್ಟು ರಿಮೋಟ್ ಎತ್ಕೊಬಾ, ಸುಮ್ಮನೆ ಹಂಗೆ ಹಾಕ್ಬಿಟ್ಟು ಮಾಡ್ತೀವಿ ಅಂತ. ಅವತ್ತು ನಮ್ಮ ಅತ್ತೆಗೂ ಹಂಗೆ ಮಾಡಿದ್ರು.
ಹ್ಞೂ, ನಾನು ಹೆದ್ರ್ಕೊಂಡೆ ಬಿಟ್ಟೆ ನಾನು. ಅಂದ್ರೆ ನಂಗೆ ಡೌಟ್ ಇತ್ತು, ಹತ್ರ ಹೋದ್ರೆ ಏನು ಇರ್ಲಿಲ್ವಲ್ಲ ಅಲ್ಲಿ ಅದೊಂದು. ಆದ್ರೆ ಅದು ಅವಾಗ ಹ್ಞೂ, ನಮ್ಗೆ ಈ ಥರ ಬತ್ತಲ್ಲ, ಇದ್ರದ್ದು ಅವ್ನು ಹೆದರಿಕೆ ಆಗಿದ್ದು.
ಇಲ್ಲಿ ಅಲ್ಲಿ ಯೂಟ್ಯೂಬಲ್ಲಿ ಆ ಥರ ಸಿಗ್ತದೆ, ಅದನ್ನ ಹಾಕಿ ನಿಮ್ಗೆ ಎದುರಿಸ್ತಿದ್ದು.
ಅವ್ವ, ಎಸಿಬಾರ್ದು ಕಣವ ಏನುವೆ. ಆಯ್ತು ಕಣವ, ನೀನು ಎಸಿಬಾರ್ದು ಕಣವ ಏನುವೆ. ಅಮ್ಮನ ಮನೆ ಟಿವಿ ಹೊಡೆದೋಗಕ್ಕಿಲ್ವವ್ವ? ಹಾಂ, ಹೊಡೆದಾಕಿ ಅಮ್ಮನ ಮನೆ ಟಿವಿನ ಹೊಡೆದಾಕ್ಬಾರ್ದು ಕಣವ. ಏನಮ್ಮ ಬೋವಲ್ಲಿ. ಹ್ಞೂ ಹ್ಞೂ ಹ್ಞೂ, ಆಯ್ತು ಕಣವ, ಆಯ್ತು ಕಣವ.
ಅಲ್ಲಿ ಅದನ್ನ ಹಾಕಿ ನಿಮ್ಗೆ ಸುಮ್ಮನೆ ಎದುರಿಸ್ತಿದ್ದು.
ಏನವ ಅದವ ಹಾಕಿದ್ದು? ಅವನು ಹೆದರ್ಕೊಬಿಟ್ಟ. ಅಪ್ಪ ಎಸ್ತಿದ್ದು. ಅಮ್ಮ ಮಗಳೇ, ಏನಂತ ಹೇಳು, ಅಪ್ಪ ಫೋನು ಮಾಡು.
ಅಲ್ಲಿ ನಿಮ್ಮ ಅಮ್ಮನಿಗೆ ಡಂಕನ್ ಬಿಡ್ತದಲ್ಲಪ್ಪ.
ಹೊಟ್ಟೆ ಪೂಜಾ ಇನ್ನೂ 2 ತಿಂಗಳಿದೆ ಲೋನ್. ಆಮೇಲೆ ಈಗ ನೀವೇ ಹಾಕಿಸ್ಕೊಡ್ಬೋದು, ವೇಸ್ಟ್ ಅಲ್ವಾ ದುಡ್ಡು ಅವಾಗ? ಈಗ ನಾವೇ ಹುಷಾರ ನೋಡ್ಕೊಬಿಟ್ರೆ ಅವನ್ನ, ಅವ್ನು ಗೊತ್ತು ತಾನೆ ಮತ್ತೆ ಎಸೆತಂತ ಆಗ್ತಾ ಎಲ್ಲನೂ ಅಂತ. ನಾನು ಅದಕ್ಕೆ ತಾನೆ
Prank, it's a prank.
Prank ಮಾಡ್ಬಿಟ್ವಿ mummy ನಿಮ್ಮ ಮೇಲೆ.
ನಿಮಿಷ ಬರ್ಲಿಲ್ವಾ?
ನನಗೆ ನಾನು ಇದು ಬಂದು ನೋಡಿದಾಗ ಡೌಟ್ ಆಯ್ತು ಪೂಜಾ ನಂಗೆ.
ಪ್ರ್ಯಾಂಕು ಚೆನ್ನಾಗಾಯ್ತು.
ಏನೂ ಇಲ್ಲ ಏನಿಲ್ಲ ಬಿಡು ಅಂತ. ಆದ್ರೂ ನನಗೆ ಅದಕ್ಕೆ ಎದ್ರಕೊಂಡಿದ್ದು ನಾನು. ಅಲ್ಲಿ ಬತ್ತಿತ್ತಲ್ಲ, ಏನೂ ಇಲ್ಲ ಬಿಡು. ಆಮೇಲೆ ಅದಕ್ಕೆ ನಾನು ನೋಡ್ತೀನಿರಪ್ಪ ನೋಡ್ತೀನಿ, ನಂಗೆ ಅದಕ್ಕೆ ಡೌಟ್ ಆಗಿದೆ, ನೋಡ್ತೀನಿರಪ್ಪ ನೋಡ್ತೀನಿರಪ್ಪ ಅಂದಿದ್ದು ನಾನು.
ಈಗ ಚೆನ್ನಾಗೈತಾ ನಿಮ್ಮ ಟಿವಿ?
ಏನು?
ಅವ್ನು ಹೊಡೆದಿದ್ದು ಏನು ಅಲ್ಲಿಗೆ ಬೀಳಲಿಲ್ಲ, ನಿಮ್ಮ ಸುಮ್ಮ ರೇಗ್ಸಕ್ ಮಾಡಿದ್ದು.
ಆ ಪೂಜಾ ಆದ್ರೂ ನೋಡ್ಕೊ ಪೂಜಾ ಮೇಲೆ ನೀನು ಯಾಕೆ ಗೊತ್ತಾ ನೋಡು, ಗೊತ್ತಾ ನಿನಗೆ ತಂದ
ಕರೆಕ್ಟ್. ಅವತ್ತು ಮತ್ತೆ ಹಂಗೆ ಮಾಡಿದ್ರು. ಯಾವಾಗ ರೋಹಿಣಿ ಕರೆಕ್ಟಾಗಿ ಹೊಡೆದ ಅಲ್ಲಿ ಮೂಲೆಗೆ, ಸುಮ್ಮನೆ ಟಿವಿಗೆ ಬಿತ್ತು ಅಂತ ಎದುರಿಸ್ಬಿಟ್ಟು ನಿಮಗೆ ಮಾಡಿದ್ದಷ್ಟೇ ಪ್ರ್ಯಾಂಕು.
ಏ, ನಿಮ್ಮ ಅಕ್ಕೆ ಬಿದ್ದಿದ್ ಗ್ಲಾಸ್ಗೆ ಅಲ್ಲಿಂದ ಎಷ್ಟನ ಗಾಜಿಗೆ ಬೀಳ್ತಿದ್ದು.
ಗ್ಲಾಸಿಗೆ ಬಿದ್ದಿದಂತೆ, ಟಿವಿಗೆ ಬೀಳಲೇ ಇಲ್ವಂತೆ.
ಅವ್ವ ಬೇಡ ಕಣವ್ವ, ನೀನು ಹೊಡಿಬಾರ್ದು ಕಣವ್ವ, ಹೊಡೆದೋಗಕ್ಕಿಲ್ವವ್ವ.
ನಮ್ಮಮ್ಮನಿಗೆ ಪ್ರ್ಯಾಂಕ್ ಮಾಡಿದ್ವಿ, ನಮ್ಮಮ್ಮ ಎದ್ರುಕೊಬಿಟ್ರು.
ಏಯ್, ಅಪ್ಪನಾ ನನ್ನ ಮಗನೇ ನೀನು?
ಚೆನ್ನಾಗಾಯ್ತು ಪ್ರ್ಯಾಂಕು. ಇವಾಗ ಟಿವಿ ಬದೈತೆ ಇದ್ದ ಖುಷಿಯಾಗವ್ರೆ.
ಯಾಕೆ ತಲೆ ತಿಂತ?
Welcome back. So ಇದಾಗಿತ್ತು ನಮ್ಮ ಅಮ್ಮನಿಗೆ ಮಾಡಿದಂತಹ ಪ್ರ್ಯಾಂಕ್. ನಾವಂತೂ ಸಿಕ್ಕಾಪಟ್ಟೆನೇ ನಕ್ಕಿ ನಕ್ಕಿ ಸಾಕಾಯಿತು. ಸುಮ್ಮನೆ ಒಂದು ಪ್ರ್ಯಾಂಕ್ ಮಾಡಿದ್ವಲ್ಲ, ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡೆ. ನೀವು ಎಲ್ಲರೂ ಸ್ವಲ್ಪ ನಗ್ಲಿ ಅಂತ ಹೇಳಿ ಅಷ್ಟೇ. ಇದೊಂದು ಪುಟ್ಟ ವಿಡಿಯೋ ಅಂತ ಹೇಳ್ಬೋದು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you. Bye bye.